ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಾವು ನಿನ್ನೆಯ ತನಕ ಆ ಪರಮಾತ್ಮನ ಅರ್ಚನೆಯಿಂದ, ಪೂಜೆಯಿಂದ ಯಾವ ಯಾವ ರೀತಿಯಾದಂತಹ ಪುಣ್ಯ ಲಭ್ಯವಾಗುತ್ತೆ, ಪಾಪನಾಶ ಆಗುತ್ತೆ, ಅದು ಎಷ್ಟು ಅವಶ್ಯವಾದಂತಹ ಕರ್ತವ್ಯ, ಮಾನವನಾದಂಥವನು ಮಾಡಲೇಬೇಕು, ಆವಾಗಲೇನೆ ಅವನ ಜನ್ಮಕ್ಕೆ ಒಂದು ಸಾರ್ಥಕತೆ ಎಂಬುದಾಗಿ ಇಲ್ಲಿ ತನಕ ಪರಮಾತ್ಮನ ಅರ್ಚನೆಯ ಬಗ್ಗೆ ತಿಳಿಸಿದ್ದರು. ಮುಂದೆ ಪರಮಾತ್ಮನ ಸ್ಮರಣೆಯಿಂದ ಯಾವ ರೀತಿಯಾದಂತಹ ಫಲ ಸಿಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಶ್ಲೋಕ, ಇದೆರಡು ಶ್ಲೋಕ ಒಟ್ಟಿಗೆ ಇರೋದು. ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ತಥೋ ನಿರುದ್ಧಂ ದೇವೇಶಂ ಪ್ರದ್ಯುಮ್ನಂ ಚ ತತಃ ಪರಂ ತತಃ ಸಂಕರ್ಷಣಂ ದೇವಂ ವಾಸುದೇವಂ ಪರಾತ್ ಪರಂ ವಾಸುದೇವಾತ್ ಪರಂ ನಾಸ್ತಿ ಇತಿ ವೇದಾಂತ ನಿಶ್ಚಯಃ ವಾಸುದೇವಂ ಪ್ರವಿಷ್ಟಾನಾಂ ಪುನರಾವರ್ತನಂ ಕುತಃ. ಇಲ್ಲಿ ಹೇಳ್ತಾ ಇದ್ದಾರೆ, ಆ ಪರಮಾತ್ಮನ ಸ್ಮರಣೆಯನ್ನು ವಿಶೇಷವಾಗಿ ಮಾಡಬೇಕು ಅಂತ. ಪರಮಾತ್ಮನ ಸ್ಮರಣೆಯನ್ನು ಮಾಡುವುದರಿಂದಾಗಿ ಹಿಂದೆ ತಿಳಿಸಿದಂತೆ ಅವನ ಪೂಜೆಯಿಂದ, ಅವನ ಸ್ಮರಣೆಯಿಂದ ಸರ್ವ ಪಾಪ ವಿನಿರ್ಮುಕ್ತಾಹ ಪರಂ ಬ್ರಹ್ಮ ವಿಶಂತಿತೆ ಅಂತ ಪರಬ್ರಹ್ಮನನ್ನು, ಬ್ರಹ್ಮ ಶಬ್ದಕ್ಕೆ ನಿನ್ನೆ ಹೇಳಿದಂತೆ ಪರಮಾತ್ಮ ವಿಷ್ಣು, ಅವನನ್ನು ಹೊಂದುತ್ತಾರೆ, ಅವನನ್ನು ಸೇರುತ್ತಾರೆ, ಅರ್ಥಾತ್ ಮೋಕ್ಷವನ್ನು ಪಡೆಯುತ್ತಾರೆ ಎಂಬುದಾಗಿ ತಿಳಿಸಿದರು. ಮೋಕ್ಷ ಅಂದ ತಕ್ಷಣ ನೇರವಾಗಿ, ಅರ್ಥಾತ್ ಡೈರೆಕ್ಟ್ ಆಗಿ ನಾವು ಮೋಕ್ಷವನ್ನು ಸೇರುವುದಲ್ಲ, ಅದು ಯಾವ ರೀತಿ ಎಂಬುದಾಗಿ ಇಲ್ಲಿ ಪುಲಹ ಋಷಿಗಳು ಹೇಳ್ತಾ ಇದ್ದಾರೆ.
ತಥೋ ನಿರುದ್ಧಂ ದೇವೇಶಂ ಪ್ರದ್ಯುಮ್ನಂ ಚ ತತಃ ಪರಂ ತತಃ ಸಂಕರ್ಷಣಂ ದೇವಂ ವಾಸುದೇವಂ ಪರಾತ್ಪರಂ ಅಂತ ಮೊದಲನೆಯದಾಗಿ ಮೋಕ್ಷವನ್ನು ಹೊಂದುವಂತಹ ವ್ಯಕ್ತಿ ಸೇರುವುದು, ಹೊಂದುವುದು ಯಾರನ್ನ ಅಂತ ಹೇಳಿದ್ರೆ ಅನಿರುದ್ಧಂ ದೇವೇಶಂ ಅಂತ. ಅಂದ್ರೆ ದೇವೇಶನಾದಂತಹ, ಸಕಲ ದೇವಾನುದೇವತೆಗಳಿಗೆ ಈಶನಾದಂತಹ, ಒಡೆಯನಾದಂತಹ ಅನಿರುದ್ಧ ರೂಪಿಯಾದಂತಹ ಪರಮಾತ್ಮನನ್ನು ಮೋಕ್ಷವನ್ನು ಹೊಂದುವಂತಹ ವ್ಯಕ್ತಿ ಮೊದಲು ಸೇರ್ತಾನೆ. ಅನಂತರ ಪ್ರದ್ಯುಮ್ನಂಚ ತತಃ ಪರಂ, ಅನಂತರ ಸರ್ವೋತ್ತಮನಾದಂತಹ ಯಾವ ಪ್ರದ್ಯುಮ್ನ ರೂಪಿಯಾದಂತಹ ಪರಮಾತ್ಮನನ್ನು ಆ ವ್ಯಕ್ತಿ ಸೇರ್ತಾನೆ. ಹೀಗೆ ಮೊದಲು ಅನಿರುದ್ಧ ರೂಪಿಯಾದಂತಹ ಪರಮಾತ್ಮನನ್ನ, ಅನಂತರ ಪ್ರದ್ಯುಮ್ನ ರೂಪಿಯಾದಂತಹ ಪರಮಾತ್ಮನನ್ನ, ಅದಾದ ಮೇಲೆ ತತಃ ಸಂಕರ್ಷಣಂ ದೇವಂ, ಸಂಕರ್ಷಣ ರೂಪಿಯಾದಂತಹ ಪರಮಾತ್ಮನನ್ನು ಸೇರ್ತಾನೆ. ಈ ರೀತಿಯಾಗಿ ಸೇರಿದ ಮೇಲೆ ವಾಸುದೇವಂ ಪರಾತ್ಪರಂ ಅಂತ ಕೊನೆಗೆ ಅರ್ಥ ಈ ಮೂರು ರೂಪಗಳು ಆದ ಮೇಲೆ ವಾಸುದೇವ ರೂಪಿಯಾದಂತಹ ಪರಮಾತ್ಮನನ್ನ ಆ ವ್ಯಕ್ತಿ ಸೇರ್ತಾನೆ. ವಾಸುದೇವ ರೂಪ ಅಂತ ಹೇಳಿ ನಾವೆಲ್ಲ ಹಿಂದೆ ಯಾವ ದ್ವಾದಶ ಸ್ತೋತ್ರದ ಪಾಠದಲ್ಲಿ ಕೇಳಿದಂತೆ ವಾಸುದೇವ ರೂಪ ಅದು ಮೋಕ್ಷಪ್ರದವಾದಂತಹ ರೂಪ. ಹಾಗಾಗಿ ಪರಾತ್ಪರಂ ಸರ್ವದೇವೋತ್ತಮನಾದಂತಹ ವಾಸುದೇವ ರೂಪಿಯಾದಂತಹ ಪರಮಾತ್ಮನನ್ನ ಆ ವ್ಯಕ್ತಿ ಹೊಂದುತ್ತಾನೆ, ಅರ್ಥ ಮೋಕ್ಷವನ್ನು ಹೊಂದುತ್ತಾನೆ ಎಂಬುದಾಗಿ ಅರ್ಥ. ವಾಸುದೇವಾತ್ ಪರಂ ನಾಸ್ತಿ ಇತಿ ವೇದಾಂತ ನಿಶ್ಚಯ ಅಂತ ವಾಸುದೇವವನ್ನು ಹೊಂದುತ್ತಾನೆ. ಆಮೇಲೆ ವಾಸುದೇವಾತ್ ಪರಂ ನಾಸ್ತಿ, ಆ ವಾಸುದೇವ ರೂಪಿಯಾದಂತಹ ಪರಮಾತ್ಮ ಅವನು ಹಿಂದೆ ಹೇಳಿದರು ವಾಸುದೇವಂ ಪರಾತ್ ಪರಂ, ಅವನು ಪರರಿಗಿಂತ ಪರ ಅಂದ್ರೆ ಸರ್ವೋತ್ತಮ ವ್ಯಕ್ತಿ ಅಂತ ಹೇಳಿದರು. ಅದು ಯಾಕೆ ಅಂತ ಹೇಳಿದ್ರೆ ವಾಸುದೇವಾತ್ ಪರಂ ನಾಸ್ತಿ ಇತಿ ವೇದಾಂತ ನಿಶ್ಚಯ. ಎಲ್ಲ ವೇದಾಂತ ಗ್ರಂಥಗಳು, ಸಕಲ ವೇದಗಳು, ಶಾಸ್ತ್ರಗಳು ಎಲ್ಲವೂ ಕೂಡ ಪರಮಾತ್ಮನನ್ನ ಸರ್ವೋತ್ತಮ ಎಂಬುದಾಗಿ ತಿಳಿಸ್ತಾ ಇದ್ದಾವೆ. ಹಾಗಾಗಿ ಅಂತಹ ವಾಸುದೇವ ರೂಪಿಯಾದಂತಹ ಪರಮಾತ್ಮನನ್ನು ಉಪಾಸನೆಯನ್ನು ಮಾಡುವಂತಹ ವ್ಯಕ್ತಿಗಳಿಗೆ ವಿಶೇಷವಾಗಿ ಮೋಕ್ಷ ಎಂಬುದು ಸಿಗುತ್ತೆ. ಅದು ಹೇಗೆ? ಮೊದಲು ಅನಿರುದ್ಧ, ನಂತರ ಪ್ರದ್ಯುಮ್ನ, ನಂತರ ಸಂಕರ್ಷಣ ರೂಪಿಯಾದಂತಹ ಪರಮಾತ್ಮ, ಕೊನೆಗೆ ವಾಸುದೇವ ರೂಪಿಯಾದಂತಹ ಪರಮಾತ್ಮನನ್ನು ಸೇರ್ತಾರೆ ಅಂತ ಹೇಳಿದರು.
ಇಷ್ಟಾದ್ಮೇಲೆ ಹೇಳ್ತಾರೆ, ವಾಸುದೇವ ಪ್ರವಿಷ್ಟಾನಾಂ ಪುನರಾವರ್ತನಂ ಕುತಃ ಅಂತ. ಅಂದ್ರೆ ಯಾರು ಈ ವಾಸುದೇವ ರೂಪಿಯಾದಂತಹ ಪರಮಾತ್ಮನನ್ನ ಸೇರ್ತಾರೋ, ಅರ್ಥಾತ್ ಹೊಂದುತ್ತಾರೋ ಅಂತಹ ವ್ಯಕ್ತಿಗಳು ಮತ್ತೆ ವಾಪಸ್ ಬರೋದಿಲ್ಲ ಅಂತ. ಮತ್ತೆ ವಾಪಸ್ ಬರೋದಿಲ್ಲ ಅನ್ನುವಂತಹ ಶಬ್ದಕ್ಕೆ ಅರ್ಥ, ಅವರೇನ್ ಮಾಡ್ತಾರೆ, ಮೋಕ್ಷದಲ್ಲಿ ನಿರಂತರವಾಗಿ ಅನಂತ ಕಾಲದವರೆಗೆ ಸುಖವನ್ನು ಅನುಭವಿಸ್ತಾ ಇರ್ತಾರೆ ಅಂತ. ಮೋಕ್ಷಕ್ಕೆ ಆದಿ ಅನ್ನುವುದಿದೆ, ಪ್ರಾರಂಭ ಅನ್ನುವುದು ಅಂತ ಇದೆ, ಆದರೆ ಕೊನೆ ಎಂಬುದು ಇಲ್ಲ. ಅನೇಕ ಜನ್ಮಗಳಲ್ಲಿ, ನೂರಾರು ಸಾವಿರಾರು ಜನ್ಮಗಳಲ್ಲಿ ವಿಶೇಷವಾಗಿ ಸಾಧನೆಯನ್ನು ಮಾಡಿದಾಗ ಆ ವ್ಯಕ್ತಿಯಲ್ಲಿ ಹೋಗ್ತಾನೆ, ಮೋಕ್ಷವನ್ನು ಹೊಂದುತ್ತಾನೆ. ಮೋಕ್ಷವನ್ನು ಹೊಂದಿದ ಮೇಲೆ ಮತ್ತೆ ವಾಪಸ್ ಬರುವುದು ಅಂತ ಇಲ್ಲ. ಅಲ್ಲಿ ಏನೇ ನಿರಂತರವಾಗಿ ಆ ಪರಮಾತ್ಮನ ವಿಶೇಷವಾದಂತಹ ಸೇವೆಯನ್ನು ಮಾಡ್ತಾ ಮೋಕ್ಷವನ್ನು ಅನುಭವಿಸ್ತಾ ಇರೋದು. ಹಾಗಾಗಿ ಹೇಳಿದ್ರು ಪುನರಾವರ್ತನಂ ಕುತಃ ಅಂತ. ಆ ವ್ಯಕ್ತಿ ಮತ್ತೆ ವಾಪಸ್ ಬರ್ಲಿಕ್ಕೆ ಇಲ್ಲ, ಅರ್ಥಾತ್ ಅಲ್ಲಿ ಏನೇ ನಿರಂತರವಾಗಿ ಶಾಶ್ವತವಾಗಿ ಸುಖವನ್ನು ಅನುಭವಿಸ್ತಾ ಇರ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಬ್ರಹ್ಮಸೂತ್ರದಲ್ಲಿ ಕೊನೆಯಲ್ಲಿ ಹೇಳುವಂತೆ ಓಂ ನಚ ಪುನರಾವರ್ತತೆ ನಚ ಪುನರಾವರ್ತತೆ ಓಂ ಅಂತ ವೇದವ್ಯಾಸರು ಹೇಳುವಂತೆ ಮೋಕ್ಷವನ್ನು ಪಡೆದಂತಹ ವ್ಯಕ್ತಿ ಅವನು ಮತ್ತೆ ಪುನಃ ವಾಪಸ್ ಬರುವುದು ಅಂತ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಪರಮಾತ್ಮನ ವಿಶಿಷ್ಟವಾದಂತಹ ಸ್ಮರಣೆಯಿಂದಾಗಿ ಮೋಕ್ಷ ಎಂಬುದು ನಮಗೆ ಸಿಗುತ್ತೆ ಅಂತ ಆಚಾರ್ಯರು ಇಲ್ಲಿ ನಮಗೆ ಸಂಗ್ರಹ ಮಾಡಿ ಕೊಡ್ತಾ ಇದ್ದಾರೆ. ಆ ಮೋಕ್ಷ ಸಿಗುವಂತಹ ಮಾರ್ಗ ಅದು ಈ ರೀತಿಯಾಗಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಎಂಬುದಾಗಿ ಆ ನಾಲ್ಕು ರೂಪಗಳ ಮುಖಾಂತರ ಕೊನೆಗೆ ನಮಗೆ ಸಿಗುವುದು ವಾಸುದೇವ ರೂಪ, ಅದರಿಂದಾಗಿ ಮೋಕ್ಷ ಎಂಬುದು ಸಿಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ತೈತ್ತಿರಿಯ ಉಪನಿಷತ್ತಿನಲ್ಲಿ ಈ ಒಂದು ಅಂಶ ಅಲ್ಲಿ ಬರುತ್ತೆ. ಅಲ್ಲಿಯೂ ಕೂಡ ಇದೇ ರೀತಿಯಾಗಿ ಯಾವ ಯಾವ ರೂಪಗಳಿಂದಾಗಿ ಮೋಕ್ಷವನ್ನು ಆ ವ್ಯಕ್ತಿ ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಇದೇ ಕ್ರಮದಲ್ಲಿ ಹೇಳಿದ್ದಾರೆ. ಈ ರೀತಿಯಾಗಿ ಮೋಕ್ಷ ಎಂಬುದು ಸಿಗುತ್ತೆ ಪರಮಾತ್ಮನ ಸ್ಮರಣೆಯಿಂದ ಎಂಬುದಾಗಿ ಈ ಎರಡು ಶ್ಲೋಕಗಳಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಪ್ರಧಾನವಾಗಿ ಮೋಕ್ಷವನ್ನು ಕೊಡುವಂತಹ ಪರಮಾತ್ಮನ ರೂಪ ಅದು ವಾಸುದೇವ ರೂಪ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಹೇಳಿ ಮುಂದೆ ಯೋ ಯಾನಿಚ್ಛೇ ನರಃ ಕಾಮಾನ್ ನಾರೀವಾ ವರವರ್ಣಿನಿ ತಾನ್ ಸಮಾಪ್ನೋತಿ ವಿಪುಲಾನ್ ಸಮಾರಾಧ್ಯ ಜನಾರ್ದನಂ. ಈ ಶ್ಲೋಕದಲ್ಲಿ ಏನ್ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದು ಹೆಣ್ಣೇ ಆಗಲಿ ಗಂಡೇ ಆಗಲಿ, ಮನುಷ್ಯ ಜನ್ಮದಲ್ಲಿ ಬಂದಿರುವಂತಹ ಹೆಣ್ಣಾಗಲಿ ಗಂಡಾಗಲಿ ಅವರೆಲ್ಲರೂ ಕೂಡ ಪರಮಾತ್ಮನನ್ನೇ ಆರಾಧನೆ ಮಾಡಬೇಕು ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಯೋಯಾನಿಚ್ಛೆ ನರಹ ಕಾಮಾನ್ ನಾರೀವ. ನರಹ ಅಂತ ಹೇಳಿದ್ರೆ ಮನುಷ್ಯ, ಅರ್ಥಾತ್ ಪುರುಷ ಅಂತ. ನಾರಿ ಅಂತ ಹೇಳಿದ್ರೆ ಹೆಣ್ಣು, ಹೆಂಗಸು. ಹಾಗಾಗಿ ಮನುಷ್ಯ ಪುರುಷನಾಗಲಿ ಸ್ತ್ರೀಯಾಗಲಿ ಯಾರೇ ಆಗಲಿ ಎಲ್ಲರೂ ಕೂಡ ಯೋ ಯಾನ್ ಇಚ್ಛೇನ್, ಯಾನ್ ಅಂತ ಹೇಳಿದ್ರೆ ಯಾವುದನ್ನು, ಯಹ ಯಾರು, ಇಚ್ಛೇತ್ ಅಂದ್ರೆ ಬಯಸ್ತಾರೋ ಅಂತ. ಅವ್ರು ಯಾರಾಗಿರಲಿ, ನರಹ ಮನುಷ್ಯನೇ ಆಗಿರಲಿ ಅಥವಾ ನಾರೀವ ವರವರ್ಣಿನಿ ಅಂತ. ಇಲ್ಲಿ ವರವರ್ಣಿನಿ ಎಂಬುದಾಗಿ ಒಂದು ಪದವನ್ನು ಪ್ರಯೋಗ ಮಾಡಿದ್ದಾರೆ. ಹೆಂಗಸಿಗೆ ಒಂದು ವಿಶೇಷಣ ವರವರ್ಣಿನಿ ಅಂತ. ಇಲ್ಲಿ ವರವರ್ಣಿನಿ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ಉತ್ತಮ ವರವರ್ಣಿನಿ ಅಂತ, ಉತ್ತಮ ಸ್ತ್ರೀಯರಿಗೆ, ಪತಿವ್ರತೆಯಾದಂತಹ ಉತ್ತಮವಾದಂತಹ ಸ್ತ್ರೀಯರಿಗೆ ವರವರ್ಣಿನಿ ಎಂಬುದಾಗಿ ಕರೀತಾರೆ. ಹಾಗೆ ಮನುಷ್ಯ ಪುರುಷನಾಗಲಿ ಅಥವಾ ಉತ್ತಮವಾದಂತಹ ಪತಿವ್ರತೆಯಾದಂತಹ ಹೆಂಗಸೇ ಆಗಲಿ ಯಾವ ಯಾವ ಕಾಮನೆಗಳನ್ನು, ಯೋ ಯಾನಿಚ್ಛೆ ನರಹ ಕಾಮಾನ್, ಕಾಮಾನ್ ಅಂತೇಳಿ ತಮ್ಮ ತಮ್ಮ ಬಯಕೆಗಳು ಯಾವುದನ್ನು ಬಯಸ್ತಾರೋ ಅವೆಲ್ಲವನ್ನೂ ಕೂಡ ತಾನ್ ಸಮಾಪ್ನೋತಿ ವಿಪುಲಾನ್, ವಿಪುಲವಾಗಿ ಅಂದ್ರೆ ಸಂಪೂರ್ಣವಾಗಿ ಆ ಎಲ್ಲ ಕಾಮನೆಗಳನ್ನು ಕೂಡ ಅವರು ಪಡೀತಾರೆ ಅಂತೆ. ಯಾವಾಗ ಅಂತ ಹೇಳಿದ್ರೆ ಸಮಾರಾಧ್ಯ ಜನಾರ್ದನಂ ಅಂತ. ಅಂದ್ರೆ ಆ ಪರಮಾತ್ಮನನ್ನ, ನಮ್ಮ ಜನ್ಮವನ್ನೇ ನಾಶ ಮಾಡುವಂತಹ ಪರಮಾತ್ಮನನ್ನ ಯಾರು ವಿಶೇಷವಾಗಿ ಉಪಾಸನೆಯನ್ನು ಮಾಡ್ತಾರೋ, ಅದು ಹೆಣ್ಣಾಗಲಿ ಗಂಡಾಗಲಿ, ಅವರು ಆ ಪರಮಾತ್ಮನ ಅನುಗ್ರಹದಿಂದಾಗಿ ತಮ್ಮ ಎಲ್ಲ ವಿಧವಾದಂತಹ ಕಾಮನೆಗಳನ್ನು ಕೂಡ ಅವರು ಪಡೆದುಕೊಳ್ತಾರೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಇದು ಅತ್ರಿ ಋಷಿಗಳ ಮಾತು. ಹೀಗೆ ಅತ್ರಿ ಋಷಿಗಳು ಗಂಡು ಹೆಣ್ಣು ಇಬ್ಬರೂ ಕೂಡ ವಿಶೇಷವಾಗಿ ಪರಮಾತ್ಮನ ಉಪಾಸನೆಯನ್ನೇ ನಿರಂತರವಾಗಿ ಮಾಡ್ತಾ ಇರಬೇಕು, ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಇರಬೇಕು ಎಂಬುದಾಗಿ ಹೇಳಿದ್ದಾರೆ. ಮುಂದೆ ಚತುರ್ಮುಖ ಬ್ರಹ್ಮದೇವರು ಹೇಳುವಂತಹ ಒಂದು ಮಾತು. ಬಾಹುಭ್ಯಾಂ ಸಾಗರಂ ತರ್ತುಂ ಕೈಚ್ಛೇತ ಪುಮಾನ್ ಭುವಿ ವಾಸುದೇವಂ ಅನಾರಾಧ್ಯ ಕೋ ಮೋಕ್ಷಂ ಗಂತುಮಿಚ್ಛತಿ. ಬ್ರಹ್ಮದೇವರು ಇಲ್ಲಿ ಒಂದು ತರ್ಕವನ್ನು ಹೇಳ್ತಾ ಇದ್ದಾರೆ, ಲಾಜಿಕ್ ಅನ್ನು. ಏನು ಅಂದ್ರೆ, ಬಾಹುಭ್ಯಾಂ ಸಾಗರಂ ತರ್ತುಂ ಕೈಚ್ಛೇತ ಪುಮಾನ್ ಭುವಿ ಅಂತ, ಬಾಹುಗಳಿಂದ, ತನ್ನ ಕೈಗಳಿಂದ ಯಾವ ವ್ಯಕ್ತಿಯಾದರೂ ಕೂಡ, ಪುಮಾನ್ ಅಂತ ಹೇಳಿದ್ರೆ ವ್ಯಕ್ತಿ, ಸಾಗರಂ ತರ್ತುಂ, ಸಾಗರವನ್ನು ದಾಟಲಿಕ್ಕೆ ಯಾರಾದರೂ ಕೂಡ ಕೈಚ್ಛೇತ ಯಾರು ಬಯಸ್ತಾರೆ ಅಂತ. ಅಂದ್ರೆ ಸಾಗರ, ಸಮುದ್ರ, ಅದು ಅತ್ಯಂತ ವಿಶಾಲವಾದಂತಹ ನೀರಿನ ಒಂದು ಸಂಗ್ರಹ. ಅಂತಹ ಸಮುದ್ರವನ್ನ ದಾಟುವುದೇ ಕಷ್ಟ, ಅದು ಯಾವ ಹಡಗಾಗಲಿ ಯಾವುದರಲ್ಲಿ ಆಗಲಿ. ಅಂತಹ ದೊಡ್ಡದಾದಂತಹ ಸಮುದ್ರವನ್ನ ಯಾವ ವ್ಯಕ್ತಿಯಾದರೂ ಕೂಡ ಬಾಹುಭ್ಯಾಂ ಸಾಗರಂ ತರ್ತುಂ, ಕೈಯಿಂದ ಅಂದ್ರೆ ಈಜಿಕೊಂಡು ಈಜಿಕೊಂಡು ಸಾಗರವನ್ನು ದಾಟಲಿಕ್ಕೆ ಯಾವ ವ್ಯಕ್ತಿಯಾದರೂ ಕೂಡ ಬಯಸ್ತಾನ ಅಂದ್ರೆ ಬಯಸಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಬುದ್ಧಿ ಇರುವಂತಹ ವ್ಯಕ್ತಿ ತಾನು ತನ್ನ ಕೈಯಲ್ಲಿ ಶಕ್ತಿ ಇದೆ, ಹಾಗಿದೆ ಹೀಗಿದೆ ಅಂತ ಈಜಿಕೊಂಡು ಸಮುದ್ರವನ್ನು ದಾಟಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಯಾರೂ ಕೂಡ ಬಯಸಲಿಕ್ಕೆ ಸಾಧ್ಯನೇ ಇಲ್ಲ, ಇಚ್ಛೆ ಪಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅದು ಅಸಾಧ್ಯ, ಸಾಧ್ಯವೇ ಇಲ್ಲ. ಹಾಗೆ ವಾಸುದೇವಂ ಅನಾರಾಧ್ಯ ಕೋ ಮೋಕ್ಷಂ ಗಂತುಮಿಚ್ಛತಿ ಅಂತ ಬುದ್ಧಿ ಇರುವಂತಹ ವ್ಯಕ್ತಿ, ಜ್ಞಾನ ಇರುವಂತಹ ವ್ಯಕ್ತಿ ಮೋಕ್ಷವನ್ನು ಹೋಗಬೇಕು ಅಂತ ಯಾರು ಬಯಸ್ತಾನೋ ಅಂತಹ ವ್ಯಕ್ತಿ ಪರಮಾತ್ಮನನ್ನು ಉಪಾಸನೆ ಮಾಡಿ ಅವನನ್ನು ಸ್ಮರಣೆ ಮಾಡಿಯೇನೆ ಅವನು ಮೋಕ್ಷವನ್ನು ಪಡೆಯಬೇಕು. ಪರಮಾತ್ಮನ ಪೂಜೆಯನ್ನು ಮಾಡದೆ, ಪರಮಾತ್ಮನ ಸ್ಮರಣೆಯನ್ನು ಮಾಡದೇನೆ ಮೋಕ್ಷವನ್ನು ಹೊಂದಲಿಕ್ಕೆ ಯಾರೂ ಕೂಡ ಬಯಸುವುದಿಲ್ಲ, ಅದು ಸಾಧ್ಯವೇ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ತಾತ್ಪರ್ಯ ಇಷ್ಟು. ಕೇವಲ ನಮಗೆ ಕೈ ಇದೆ, ಅದರಲ್ಲಿ ಬೇಕಾದಷ್ಟು ಶಕ್ತಿ ಇದೆ ಅಂತ ಸಮುದ್ರವನ್ನು ದಾಟಲಿಕ್ಕೆ ಹೇಗೆ ಸಾಧ್ಯವಿಲ್ಲವೋ ಹಾಗೆ ಪರಮಾತ್ಮನ ಪೂಜೆಯೊಂದನ್ನು ಬಿಟ್ಟು ಬೇರೆ ಇದರಿಂದ ನಾನು ಪರಮಾತ್ಮನ ಮೋಕ್ಷವನ್ನು ಸೇರ್ತೇನೆ ಎಂಬುದಾಗಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮೋಕ್ಷವನ್ನು ಪಡೆಯಬೇಕು ಅಂತ ಹೇಳಿದ್ರೆ ಆ ವಾಸುದೇವನನ್ನ, ಮೋಕ್ಷಪ್ರದನಾದಂತಹ ವಾಸುದೇವನನ್ನ ನಾವು ಉಪಾಸನೆ ಮಾಡಲೇಬೇಕು, ಪೂಜೆ ಮಾಡಲೇಬೇಕು, ಸಂಸ್ಮರಣೆಯನ್ನು ಮಾಡಲೇಬೇಕು. ಆವಾಗ ಮಾತ್ರ ನಾವು ಮೋಕ್ಷವನ್ನು ಪಡೆಯಲಿಕ್ಕೆ ಸಾಧ್ಯ ಎಂಬುದಾಗಿ ಹೇಳ್ತಾ ಇದ್ದಾರೆ. ಮುಂದೆ ಅನಾರಾಧಿತ ಗೋವಿಂದಾಹ ಯೇ ನರಾಹ ದುಃಖ ಭಾಗಿನಃ ಆರಾಧ್ಯ ವಾಸುದೇವಂ ಸ್ಯುಹು ನಿತ್ಯಾನಂದೈಕ ಭಾಗಿನಃ.
ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನ ಆರಾಧನೆಯನ್ನು ಯಾರು ಮಾಡುವುದಿಲ್ಲವೋ ಅವರು ದುಃಖವನ್ನು ಹೊಂದುತ್ತಾರೆ. ಪರಮಾತ್ಮನ ಆರಾಧನೆಯನ್ನು ಯಾರು ಮಾಡ್ತಾರೋ ಅವರು ಮೋಕ್ಷವನ್ನು ಹೊಂದುತ್ತಾರೆ ಅಂತ. ಅನಾರಾಧಿತ ಗೋವಿಂದಾಹ ಅಂದರೆ ಯಾರು ಪರಮಾತ್ಮನ ಆರಾಧನೆಯನ್ನು ಮಾಡಿಲ್ಲವೋ ಅಂತಹ ವ್ಯಕ್ತಿಗಳು ನರಾಹ ಅಂಥವರು ದುಃಖ ಭಾಗಿನಃ, ನಿರಂತರವಾಗಿ ದುಃಖವನ್ನೇ ಅನುಭವಿಸ್ತಾರೆ. ಹಾಗಾಗಿ ಅವಶ್ಯವಾಗಿ ಪರಮಾತ್ಮನ ಉಪಾಸನೆಯನ್ನು ಮಾಡಲೇಬೇಕು. ಆರಾಧ್ಯ ವಾಸುದೇವಂ ಸ್ಯುಹು ನಿತ್ಯಾನಂದೈಕ ಭಾಗಿನಃ ಅಂತ. ಪರಮಾತ್ಮನ ಆರಾಧನೆಯನ್ನು ಪೂಜೆಯನ್ನು ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಆನಂದವನ್ನು ಹೊಂದುತ್ತಾರೆ. ಇಲ್ಲಿ ಕೇವಲ ಆನಂದ ಸ್ವರ್ಗ ಅಂತ ಹೇಳಿಲ್ಲ, ನಿತ್ಯಾನಂದೈಕ ಭಾಗಿನಃ, ನಿತ್ಯವಾದಂತಹ ಆನಂದ ಸ್ವರೂಪ ಅಂದರೆ ಅದು ಮೋಕ್ಷ. ನಿತ್ಯವಾದಂತಹ ಆನಂದ ಸ್ವರೂಪವಾದಂತಹ ಮೋಕ್ಷವನ್ನು ಆ ವ್ಯಕ್ತಿ ಹೊಂದುತ್ತಾನೆ. ಹಾಗಾಗಿ ಅವಶ್ಯವಾಗಿ ಪರಮಾತ್ಮನ ಆರಾಧನೆಯನ್ನು, ಸ್ಮರಣೆಯನ್ನು, ಅವನ ಉಪಾಸನೆಯನ್ನು ನಿರಂತರವಾಗಿ ಮಾಡ್ತಾ ಇರಬೇಕು ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇದು ಕೂಡ ಚತುರ್ಮುಖ ಬ್ರಹ್ಮದೇವರ ಮಾತು. ಈ ಬಾಹುಭ್ಯಾಂ ಸಾಗರಂ ತರ್ತುಂ ಎನ್ನುವಂತಹ ಶ್ಲೋಕ ಮತ್ತು ಅನಾರಾಧಿತ ಗೋವಿಂದಾಹ ಏನರ ದುಃಖವಾಗಿನಃ ಎಂಬುವಂತಹ ಶ್ಲೋಕ ಎರಡೂ ಕೂಡ ನಮ್ಮೆಲ್ಲರಿಗೂ ಪಿತಾಮಹರಾದಂತಹ ಬ್ರಹ್ಮದೇವರು ಹೇಳುವಂತಹ ಮಾತು. ಮುಂದೆ ಆ ಮಹರುದ್ರದೇವರ ಮಾತನ್ನು ನಮಗೆ ಇಲ್ಲಿ ಆಚಾರ್ಯರು ಉದಾಹರಣೆಯನ್ನಾಗಿ ಕೊಡ್ತಾ ಇದ್ದಾರೆ. ಕೃತೇ ಪಾಪೇನು ತಾಪೋ ವೈ ಯಸ್ಯ ಪುಂಸಃ ಪ್ರಜಾಯತೆ ಪ್ರಾಯಶ್ಚಿತ್ತಂ ತು ತಸ್ಯೋಕ್ತಂ ಹರಿಸಂಸ್ಮರಣಂ ಪರಂ. ಇಲ್ಲಿ ಹೇಳ್ತಾ ಇದ್ದಾರೆ, ಕೃತೇ ಪಾಪೇನು ತಾಪೋ ವೈ ಯಸ್ಯ ಪುಂಸಃ ಪ್ರಜಾಯತೆ ಅಂತ. ಒಬ್ಬ ಮನುಷ್ಯ ಅಂತ ಆದ ಮೇಲೆ ಮನುಷ್ಯನಾಗಿ ಹುಟ್ಟಿದಂತಹ ವ್ಯಕ್ತಿ ಆ ಮನುಷ್ಯರಲ್ಲಿ ಎಷ್ಟೇ ದೊಡ್ಡವನಾಗಿರಲಿ ಎಷ್ಟೇ ಸಣ್ಣವನಾಗಿರಲಿ, ಮನುಷ್ಯ ಅಂತ ಅಂದ ಮೇಲೆ ತಪ್ಪು ಮಾಡೋದು ಅತ್ಯಂತ ಸಹಜ. ಮನುಷ್ಯನಾಗಿ ಹುಟ್ಟಿದ ಮೇಲೆ ತಪ್ಪು ಮಾಡೋದು ಅತ್ಯಂತ ಸಹಜ.
ತಪ್ಪು ಮಾಡಿದ ಮೇಲೆ ತಪ್ಪು ಮಾಡಿದೆ ಅನ್ನುವಂತಹ ಒಂದು ಭಾವನೆ ಬರುತ್ತೆ, ಪಶ್ಚಾತ್ತಾಪ ಉಂಟಾಗುತ್ತೆ. ನಾನು ಈ ರೀತಿಯಾದಂತಹ ಕಾರ್ಯವನ್ನು ಮಾಡಬಾರ್ದಾಗಿತ್ತು, ಏನೋ ತಪ್ಪಾಗಿ ನನ್ನಿಂದ ಆ ರೀತಿಯಾದಂತಹ ಕಾರ್ಯ ಆಗಿಬಿಡುತ್ತು ಅಂತ ಪಶ್ಚಾತ್ತಾಪ ಆಗುತ್ತೆ. ಪಶ್ಚಾತ್ತಾಪ ಅಂತ ಹೇಳಿದ್ರೆ, ಪಶ್ಚಾತ್ ಅಂತ ಹೇಳಿದ್ರೆ ಅನಂತರ, ತಾಪ ಅಂತ ಹೇಳಿದ್ರೆ ಒಂದು ರೀತಿಯಂತ ಬೇಜಾರು, ದುಃಖ ಅಂತ. ಅಂದ್ರೆ ಆ ತಪ್ಪನ್ನು ಮಾಡಿದ ಮೇಲೆ, ತಪ್ಪು ಮಾಡಿದ ಪಶ್ಚಾತ್ ತಾಪ ಆಗುವುದು, ದುಃಖ ಆಗುವುದು, ಅದಕ್ಕೆ ಪಶ್ಚಾತ್ತಾಪ ಅಂತ ಕರೀತಾರೆ. ಹಾಗಾಗಿ ಪಾಪವನ್ನು ಮಾಡಿದ ಮೇಲೆ ಯಾವ ವ್ಯಕ್ತಿಗೆ ಪಶ್ಚಾತ್ತಾಪ ಆಗುತ್ತೋ, ನಾನು ಇದನ್ನು ಮಾಡಬಾರ್ದಾಗಿತ್ತು, ಈ ಕೆಲಸ ನನ್ನಿಂದ ಆಗಬಾರ್ದಾಗಿತ್ತು ಎಂಬುದಾಗಿ ದುಃಖ, ತಾಪ ಎಂಬುದು ಆಗುತ್ತಲ್ಲ, ಆವಾಗ ವ್ಯಕ್ತಿ ಏನ್ ಮಾಡ್ಬೇಕು ಅಂತ, ಆವಾಗ ಆ ಪಾಪಕ್ಕೆ ತಕ್ಕದಾದಂತಹ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಕು. ನಾವು ಭಾಗವತದಲ್ಲಿ ಆ ಕಥೆಯನ್ನು ಕೇಳ್ತೇವೆ. ಪರೀಕ್ಷಿತ್ ಮಹಾರಾಜ ವಾಸ್ತವಿಕವಾಗಿ ಅತ್ಯಂತ ಧಾರ್ಮಿಕನಾದಂತಹ ವ್ಯಕ್ತಿ. ಆದರೆ ಏನೋ ಒಂದು ತಪ್ಪಿನಿಂದಾಗಿ ಆ ಶಮೀಕ ಋಷಿಗಳ ಕೊರಳಿಗೆ ಸತ್ತ ಹಾವಿನ ಹಾರವನ್ನು ಹಾಕಿಬಿಟ್ಟ. ಸಂದರ್ಭದಲ್ಲಿ ಕೋಪ ಕಡಿಮೆ ಆಯಿತು. ಮನೆಗೆ, ಅರಮನೆಗೆ ಬರ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಏನೇ ಅವನಿಗೆ ಪಶ್ಚಾತ್ತಾಪ ಆಯಿತು, ನಾನು ಎಂತಹ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ. ಯಾವ ಋಷಿಗಳ ಕೊರಳಿಗೆ ಸುಂದರವಾದಂತಹ ಹೂವಿನ ಹಾರವನ್ನು, ತುಳಸಿಯ ಹಾರವನ್ನು ಹಾಕ್ಬೇಕಾಗಿತ್ತೋ ಅಂತಹ ಶ್ರೇಷ್ಠರಾದಂತಹ ಆ ಶಮೀಕ ಋಷಿಗಳ ಕೊರಳಿಗೆ ನಾನೇನ್ ಮಾಡಿಬಿಟ್ಟೆ, ಸತ್ತ ಹಾವನ್ನು ಹಾಕಿಬಿಟ್ಟೆ ಎಂಬುದಾಗಿ ಅವನಿಗೆ ತುಂಬಾ ಪಶ್ಚಾತ್ತಾಪ ಆಗುತ್ತೆ. ನಂತರ ಅವನ ಪ್ರಾಯಶ್ಚಿತ್ತ ರೂಪವಾಗಿ ಆ ಸಮಗ್ರ ಒಂದು ವಾರಗಳ ಕಾಲ ಶುಕ ಋಷಿಗಳಿಂದ ಭಾಗವತದ ಸಮಗ್ರ ಪ್ರವಚನವನ್ನು ಕೇಳ್ತಾನೆ ಎಂಬುದಾಗಿ ನಾವೆಲ್ಲ ಕೇಳ್ತೇವೆ. ಹಾಗೆ ಪಶ್ಚಾತ್ತಾಪ ಆಗುತ್ತೆ. ಪಶ್ಚಾತ್ತಾಪ ಆದಾಗ ಅದಕ್ಕೆ ಒಂದು ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಬೇಕು. ಪ್ರಾಯಶ್ಚಿತ್ತ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಪ್ರಾಯಃ ಪಾಪಂ ಸಮುದ್ದಿಷ್ಟಂ ಚಿತ್ತಂ ತಸ್ಯ ವಿಶೋಧನಂ ಅಂತ ಹೇಳ್ತಾರೆ. ಅಂದರೆ ಪ್ರಾಯ ಅಂತ ಹೇಳಿದ್ರೆ ಪಾಪ ಅಂತ, ನಾವು ಮಾಡಿದಂತಹ ಪಾಪ, ತಪ್ಪು. ಚಿತ್ತ ಅಂತ ಹೇಳಿದ್ರೆ ಅದನ್ನು ತೊಳೆಯುವುದು, ಅದರಿಂದ ಬಂದಂತಹ ಪಾಪವನ್ನ, ಫಲವನ್ನ ತೊಳೆಯುವುದು ಅಂತ. ಹಾಗಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾದರೆ ಯಾವ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಕು ಅಂತ ನಮಗೆ ಅನೇಕ ರೀತಿಯಾದಂತಹ ಪ್ರಾಯಶ್ಚಿತ್ತಗಳು ತೋರ್ತವೆ. ವಿಶೇಷವಾಗಿ ನಾವು ಆ ಪವಮಾನ ಹೋಮದ ಸಂಕಲ್ಪದಲ್ಲಿ ಕೇಳಬೇಕಾದ್ರೆ ಸಂವತ್ಸರಕೃತ ಅಶೇಷ ಪಾಪಕ್ಷಯಾರ್ಥಂ ಎಂಬುದಾಗಿ ಹೇಳ್ತಾರೆ. ಒಂದು ವರ್ಷದಲ್ಲಿ ಮಾಡಿದಂತಹ ಪಾಪವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಅಂತ. ಹೀಗೆ ಲೋಕದಲ್ಲಿ ಅನೇಕ ರೀತಿಯಾದಂತಹ ಪ್ರಾಯಶ್ಚಿತ್ತಗಳನ್ನು ಹೇಳ್ತಾರೆ, ಅನೇಕ ರೀತಿಯ ಜನರು ಹೇಳ್ತಾರೆ. ಹಾಗಾಗಿ ನಾವು ಯಾವ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಕು ಅಂತ ಅದಕ್ಕೆ ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ಕರ್ಮಣ ಕರ್ಮ ನಿರಹಾರ ನಹಿ ಆತ್ಯಂತಿಕ ಇಷ್ಯತೆ ಅಂತ. ಅದನ್ನೇ ದಾಸರಾಯರು ಹೇಳ್ತಾರಲ್ಲ, ಕೆಸರಿಂದ ಕೆಸರ ತೊಳೆದಂತೆ ಕರ್ಮದ ಪಥವು ಅಂತ. ಯಾವುದೋ ಒಂದು ತಪ್ಪನ್ನು ಮಾಡಿರ್ತೇವೆ, ಅದನ್ನು ಪರಿಹಾರ ಮಾಡ್ಕೊಳ್ಬೇಕು ಪ್ರಾಯಶ್ಚಿತ್ತಕ್ಕೆ ಅಂತ ಇನ್ನೊಂದೇನೋ ಕರ್ಮವನ್ನು ಮಾಡ್ತೇವೆ. ಆ ಕರ್ಮವನ್ನು ಮಾಡಿದಾಗಲೂ ಕೂಡ ಅನೇಕ ರೀತಿಯಾದಂತಹ ಲೋಪದೋಷಗಳು ಆಗ್ತವೆ. ಹಾಗಾಗಿ ಒಂದು ಕರ್ಮದಿಂದ ಉಂಟಾದಂತಹ ಪಾಪವನ್ನ ಇನ್ನೊಂದು ಕರ್ಮವನ್ನು ಮಾಡಿ ಸಂಪೂರ್ಣವಾಗಿ ತೊಳೆಯಲಿಕ್ಕೆ ಸಾಧ್ಯ ಇಲ್ಲ. ಕರ್ಮದಿಂದ ಉಂಟಾದಂತಹ ಪಾಪವನ್ನ, ಒಂದು ಕೆಲಸದಿಂದ ಉಂಟಾದಂತಹ ಪಾಪವನ್ನ ಒಂದು ಯಾವುದೋ ಹೋಮ ಯಜ್ಞ ಇನ್ನೇನನ್ನು ಮಾಡಿ ಸಮಗ್ರವಾಗಿ ತೊಳೆಯಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮತ್ತೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಪ್ರಾಯಶ್ಚಿತ್ತಂ ತು ತಸ್ಯೋಕ್ತಂ ಹರಿ ಸಂಸ್ಮರಣಂ ಪರಂ ಅಂತ. ಹಾಗಾಗಿ ಎಲ್ಲ ವಿಧವಾದಂತಹ ಪಾಪಗಳಿಗೆ ಅತ್ಯಂತ ಶ್ರೇಷ್ಠವಾದಂತಹ ಪ್ರಾಯಶ್ಚಿತ್ತ ಅಂತ ಹೇಳಿದ್ರೆ ಅದು ಪರಮಾತ್ಮನ ಸಂಸ್ಮರಣೆ ಅಂತ. ಹಾಗಾಗಿ ಏನೋ ಗೊತ್ತಾಗದಂತೆ ಆ ಸಂದರ್ಭದಲ್ಲಿ ಕೆಟ್ಟ ಕಾರ್ಯ ನಡೆದೋಗಿರುತ್ತೆ, ಅನಂತರ ಮಾಡಬಾರದಿತ್ತು ಎನ್ನುವಂತಹ ಸಾತ್ವಿಕ ಬುದ್ಧಿ ಬಂದಾಗ ಪರಮಾತ್ಮನ ವಿಶೇಷವಾದಂತಹ ನಾಮಸ್ಮರಣೆಯನ್ನ ಭಕ್ತಿಯಿಂದ, ಶ್ರದ್ಧೆಯಿಂದ, ಜ್ಞಾನಪೂರ್ವಕವಾಗಿ ಮಾಡಿದಾಗ ಅದರಿಂದ ಏನಾಗುತ್ತೆ, ನಮ್ಮ ಪಾಪ ಎಂಬುದು ಪರಿಹಾರ ಆಗುತ್ತೆ. ಹಾಗಾಗಿ ಅವಶ್ಯವಾಗಿ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳಿಗೆ ಪ್ರಾಯಶ್ಚಿತ್ತ ಯಾವುದು ಅಂತ ಹೇಳಿದ್ರೆ ಅದು ಪರಮಾತ್ಮನ ಸಂಸ್ಮರಣೆ ಎಂಬುದಾಗಿ ಇಲ್ಲಿ ಮಹರುದ್ರದೇವರು ತಾವು ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ಅವಶ್ಯವಾಗಿ ಪ್ರತಿಯೊಬ್ಬರು ಮಾಡಲೇಬೇಕು. ಹಾಗಂದ ತಕ್ಷಣ ಪರಮಾತ್ಮನ ನಾಮಸ್ಮರಣೆ ಅದು ಏನೋ ರಾಮ ಕೃಷ್ಣ ಹರಿ ನಾರಾಯಣ ಅಂತ ಅಷ್ಟು ಸುಲಭವಾಗಿದೆ, ಹಾಗಾಗಿ ಎಲ್ಲ ತಪ್ಪನ್ನು ಮಾಡಿದ ಮೇಲೆ ಆರಾಮವಾಗಿ ಪರಮಾತ್ಮನ ನಾಮಸ್ಮರಣೆ ಮಾಡಿಬಿಟ್ರೆ ಆಯ್ತು ಎಂಬುದಾಗಿ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಪರಮಾತ್ಮನ ನಾಮಸ್ಮರಣೆ ಎಂಬುದು ನಮ್ಮ ನಾಲಿಗೆಯ ತುದಿಯಲ್ಲಿ ಬರಬೇಕು ಅಂತ ಹೇಳಿದ್ರೆ ಅನೇಕ ಜನ್ಮಗಳ ಪುಣ್ಯ ಇದ್ದಾಗ ಮಾತ್ರ ಆ ರೀತಿಯಾಗಿ ಪರಮಾತ್ಮನ ನಾಮಸ್ಮರಣೆ ಎಂಬುದು ನಮಗೆ ಬರಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಸರ್ವಥಾ ಅದು ಬರೋದಿಲ್ಲ ಅಂತ ಮುಂದೆ ಹೇಳ್ತಾರೆ. ನಹಿ ಅಪುಣ್ಯವತಾಂ ಲೋಕೆ ಎಂಬಂತಹ ಶ್ಲೋಕದಿಂದ ಹೇಳ್ತಾರೆ. ಅಂತಹ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವಂತಹ ಯೋಗ್ಯತೆ ಬರಬೇಕಾದರೂ ಕೂಡ ಅನೇಕ ಜನ್ಮಗಳ ಸಾಧನೆ ಎಂಬುದು ಬೇಕು ಅಂತ ಮುಂದೆ ಮಹರುದ್ರ ದೇವರೇ ಹೇಳ್ತಾರೆ. ಅಂತಹ ಚಿಂತನೆಯನ್ನ ನಾಳೆಯ ದಿನದ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.